ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳು ಬಹಳ ಕಳವಳಕಾರಿಯಾಗಿದೆ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ ವಿಶ್ವಾದ್ಯಂತ ಹಿಂದೂಗಳ ಮೇಲೆ ಒಂದು ಆಕ್ರಮಣಗಳು ಅದೇ ರೀತಿ ದಬ್ಬಾಳಿಕೆ ಇದನ್ನು ಗಮನಿಸಿದಾಗ ಈ ಬಗ್ಗೆ ಏನಾದರೂ ನಾವು ಮಾಡಲೇಬೇಕು ಎನ್ನುತ್ತ ಅನಿಸ್ತದೆ ಕಾಶ್ಮೀರದಲ್ಲಿ ಏನು ನಡೆಯಿತೋ ಅದನ್ನೇ ಈಗ ಬಾಂಗ್ಲಾದಲ್ಲಿ ಕಾಣ್ತಾ ಇದ್ದೇವೆ ಅದೇ ರೀತಿ ಬೇರೆ ದೇಶಗಳಲ್ಲಿಯೂ ಕೂಡ ಇದೀಗ ಪ್ರಾರಂಭವಾಗಿದೆ ಅಂತ ಸಮಸ್ಯೆಯನ್ನು ಅದು ಮೂಲಸಹಿತವಾಗಿ ಪರಿಹಾರ ಮಾಡಬೇಕು ಅದಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಇಡಬೇಕು ಬಾಂಗ್ಲಾದಂತಹ ಒಂದು ಚಿಕ್ಕ ದೇಶದಲ್ಲಿ ನಮ್ಮ ಬೃಹತ್ ಭಾರತದ ಒಂದು ಜನಗಳನ್ನು ಇಷ್ಟು ಒಂದು ಆಕ್ರಮಣಕಾರಿಯಾಗಿ ನಡೆಸಿಕೊಳ್ತಾ ಇದ್ದಾರೆ ಅಂತೇಳಿ ಹೇಳಿದರೆ ಇದರ ಹಿಂದೆ ಬಹಳ ದೊಡ್ಡದಾದಂಥ ಪ್ರೀತಿ ಸ್ಪಷ್ಟ ಈ ದೃಷ್ಟಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರ ಬಹಳ ಒಂದು ಪರಿಣಾಮಕಾರಿಯಾದಂತಹ ಇದಕ್ಕೆ ಶಾಶ್ವತ ಪರಿಹಾರವನ್ನು ಇಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಯೋಜನೆಯನ್ನು ಕೈಗೊಳ್ಳಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ ಈ ಬಗ್ಗೆ ಇದೀಗ ನಮ್ಮ ಭಾರತದಲ್ಲಿ ಹಿಂದೂಗಳೆಲ್ಲ ಒಟ್ಟಾಗಿ ಮಾನವ ಸರಪಳಿ ಇತ್ಯಾದಿ ಮುಖಾಂತರ ನಾವು ನಮ್ಮ ಒಂದು ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇರೋದು ಇದು ಅತ್ಯಂತ ಅವಶ್ಯಕವಾದದ್ದು ಅದಕ್ಕೂ ಕೂಡ ನಮ್ಮ ಪೂರ್ಣವಾದ ಬೆಂಬಲ ಇದೆ ನಮ್ಮ ಹಿಂದೂ ದೇಶ ನಮ್ಮ ಹಿಂದೂ ಸಂಸ್ಕೃತಿ ಇದು ಉಳಿಯುವುದು ಅದನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಈ ದೃಷ್ಟಿಯಲ್ಲಿ ಎಲ್ಲ ಹಿಂದೂಗಳು ಕೂಡ ಜಾಗೃತರಾಗಬೇಕು ಈ ಬಗ್ಗೆ ಸ್ಪಂದಿಸಬೇಕು ಅಂತ ನಾವು ಅಪೇಕ್ಷಿಸ್ತಾ ಇದ್ದೇವೆ